ಯಾದಗಿರಿ ನಗರದಲ್ಲಿ ಬಡ ಕೂಲಿ ಕಾರ್ಮಿಕರ ಮನೆಗೆ ರಾತ್ರೋರಾತ್ರಿ ಆ ಏರಿಯಾಗೆ ಬಂದು ಮನೆ ಮನೆಗೆ ಕರಪತ್ರವನ್ನು ಹಂಚಿ ಬಲವಂತದ ಮತಾಂತರಕ್ಕೆ ಯತ್ನ ಆಗಿರುವಂಥ ಘಟನೆ ಆಗಿದೆ ಯಾದಗಿರಿಯಲ್ಲಿ. ಅಂದರೆ ಮುಗ್ಧ ಜನರಿಗೆ ಪ್ರಾರ್ಥನೆ, ಶಿಕ್ಷಣ ಮುಂತಾದ ಪಾದ್ರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಎಲ್ಲ ದೃಶ್ಯ ಕಂಡು ಬಂದಿರೋದು ಯಾದಗಿರಿಯಲ್ಲಿ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರುವಂತಹ ಜಿಲ್ಲೆ ಅದು ಯಾದಗಿರಿ. ಸೊ ಬಲವಂತದ ಮತಾಂತರ ದಂಧೆ ಬಲು ಜೋರಾಗಿ ನಡೀತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನೋಡಿ, ಬುಡಕಟ್ಟು ಅಲೆಮಾರಿ ಜನಾಂಗದ ತೀರಾ ಬಡ ಜನರನ್ನು ಟಾರ್ಗೆಟ್ ಮಾಡಿ ಕ್ರೈಸ್ತ ಧರ್ಮದ ಪ್ರಾರ್ಥನೆ ಕರಪತ್ರವನ್ನು ಹಂಚಿಕೆ ಮಾಡಿ ಹಿಂದೂ ದೇವರಿಲ್ಲ, ದೇವರು ಒಬ್ಬನೇ, ಅದು ಏಸು ಅಂಥೇಳಿ ಕರಪತ್ರವನ್ನು ಹಂಚಿಕೆ ಮಾಡಲಾಗ್ತಾ ಇದೆ. ಬಲವಂತವಾಗಿ ಮತಾಂತರಕ್ಕೆ ಮುಂದಾಗಿದ್ದಾರೆ. ಇದೇ ತಿಂಗಳ 20ನೇ ತಾರೀಕಿನಂದು ನಗರದ ಲಕ್ಷ್ಮೀನಗರದಲ್ಲಿ ಇಬ್ಬರು ಮಹಿಳೆಯರು ಮನೆ ಮನೆಗೆ ಕರಪತ್ರವನ್ನು ಹಂಚಿ ಮಹಿಳೆಯರನ್ನ ಮತಾಂತರಕ್ಕೆ ಮಾಡಲು ಮುಂದಾಗಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬೆಂಗಳೂರು ಮೂಲದ ಇಬ್ಬರು ಮಹಿಳೆಯರನ್ನ ಪೊಲೀಸರು ಕೂಡ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಅಲ್ಲಿರುವಂತಹ ಸ್ಥಳೀಯರು. ಸೊ ಮಹಿಳೆಯರು ನೇರವಾಗಿ ಗೇಟನ್ನು ತೆರೆದು ಡೋರ್ ಬೆಲ್ ಮಾಡಿ ಈ ರೀತಿಯಾಗಿ ರಾಜಾರೋಷವಾಗಿ ಮತಾಂತರ ಆಗಬೇಕು ಅನ್ನುವಂಥ ಒತ್ತಡ.
ಇಬ್ಬರು ಲೇಡೀಸ್ ಸರ್, ಇಬ್ಬರು ಲೇಡೀಸ್ ಬಂದು ಕಾಸಿ ನಮ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್. ಬಂದರು ಸರ್, ಗೇಟ್ ತೆಗೆದ ತಕ್ಷಣ ಗೇಟು ಯಾರು ಯಾಕೆ ತೆಗೆದಿರಿ ಯಾಕೆ ಅಂತಂದರೆ ಮನೆ ಒಳಗಡೆ ಬಂದುಬಿಟ್ರಿ ಸರ್. ಮನೆಗೆ ಒಳಗಡೆ ಬಂದು ಒಂದು ಪಂಪ್ಲೇಟ್ ಕೊಟ್ಬಿಟ್ರೆ ಸರ್. ಪಂಪ್ಲೇಟ್ ಕೊಟ್ಟು ಊಟ ಮಾಡಿರ, ನೀರು ಕುಡ್ದಿರ, ಊಟ ಮಾಡಿರ, ನಾಷ್ಟ ಮಾಡಿರ ಅಂತ ಕೇಳ್ತಾ ಇದ್ದಾರೆ ಸರ್. ಕೇಳಿ ಕಾಸಿ ಇದು ಮಾಡಿದ ಮೇಲೆ ಈ ಪಂಪ್ಲೇಟ್ ಕೊಟ್ಟು ಮತ್ತೆ ಇನ್ನೊಂದು ಪಂಪ್ಲೇಟು ನಮ್ಮ ದೇಶದಾಗ ಯಾವ ದೇವರೇ ಇಲ್ಲ.
ಯಾದಗಿರಿ ಜಿಲ್ಲೆ ಇಡೀ ರಾಜ್ಯದಲ್ಲೇ ಕೊನೆಯ ಜಿಲ್ಲೆ ಇರ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಕಡುಬಡವರು, ಕೃಷಿ ಕೂಲಿ ಕಾರ್ಮಿಕರು, ಅಮಾಯಕರು, ಮುಗ್ಧರೇ ಈ ಜಿಲ್ಲೆಯಲ್ಲಿ ಹೆಚ್ಚಿಗೆ ಇರತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಕಡುಬಡವರು ಇರತಕ್ಕಂಥ ಜಿಲ್ಲೆಗಳಲ್ಲಿ ಕೆಲವು ಕ್ರೈಸ್ತ ಧರ್ಮದ ಕೆಲವು ಪಾದ್ರಿಗಳು ಅವ್ರನ್ನ ಮತಾಂತರ ಮಾಡಲಿಕ್ಕೆ ಬಲವಂತವಾಗಿ ಮತಾಂತರ ಮಾಡ್ತಕ್ಕಂಥ ಮತಾಂತರಕ್ಕೆ ಮುಂದಾಗಿರ್ತಕ್ಕಂಥದ್ದು ಇದು ದುರದೃಷ್ಟಕರ. ಆ ಥರ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಇದಕ್ಕೆ ತಡೆಗಟ್ಟತಕ್ಕಂಥ ಕ್ರಮಕ್ಕೆ ಮುಂದಾಗಬೇಕು. ಇಲ್ಲದಿದ್ದರೆ ಉಗ್ರವಾಗಿ ಹೋರಾಟ ಮಾಡ್ಬೇಕಾಗ್ತಕ್ಕಂಥದ್ದು ಎಚ್ಚರಿಕೆ ನೀಡ್ತೀನಿ. ಯಾವುದೇ ಕಾರಣಕ್ಕೆ ಜನರಿಗೆ ಒತ್ತಡ ಏರಬಾರ್ದು, ಬಲಾತ್ಕಾರ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಅವರಿಗೆ ಯಾವುದೇ ಕಾರಣಕ್ಕೆ ಏನಂತಂದರೆ ಒತ್ತಡ ಮಾಡಿ ಅವ್ರಿಗೆ ಮತಾಂತರ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾದರೆ ಅವರಿಗೆ ಮುಂದೆ ಇವರಿಗೆ ಅನಾಹುತ ಕಟ್ಟಿಟ್ಟತಕ್ಕಂಥ ಬುತ್ತಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಕೂಡ. ತಕ್ಷಣ ಎಚ್ಚೆತ್ತು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಯಾವುದೇ ಕಾರಣಕ್ಕೆ ಮತಾಂತರ ಬಲವಂತದ ಮತಾಂತರಕ್ಕೆ ಅನುಮತಿ ನೀಡಬಾರದಂತಕ್ಕಂಥದ್ದು ನನ್ನ ಆಗ್ರಹ. ಇಲ್ಲದಿದ್ದರೆ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗ್ತಕ್ಕಂಥದ್ದು ಎಚ್ಚರಿಕೆ ನೀಡ್ತೇನೆ. ಯಾದಗಿರಿ ಜಿಲ್ಲೆ ಇಡೀ ರಾಜ್ಯದಲ್ಲೇ ಕೊನೆಯ ಜಿಲ್ಲೆ ಇರ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಕಡುಬಡವರು, ಕೃಷಿ ಕೂಲಿ ಕಾರ್ಮಿಕರು, ಅಮಾಯಕರು, ಮುಗ್ಧರೇ ಈ ಜಿಲ್ಲೆಯಲ್ಲಿ ಹೆಚ್ಚಿಗೆ ಇರತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಕಡುಬಡವರು ಇರತಕ್ಕಂಥ ಜಿಲ್ಲೆಗಳಲ್ಲಿ.
ಅಲ್ಲಿ ಗುಡಿ ಹಸಿರು ಬಂದ್ರೆ ಅವತ್ತೇ ಇರ್ತೈತಿ ಇವ್ರದ್ದು. ನಮ್ಮವ್ರದ್ದು ಹೆಂಗಿತ್ತು ಭಾಳ ಇತ್ತು.
ಏ ಮಾರದಣ್ಣ ಇವಾಗ ಬಂದ್ರೆ ಬಂದ್ರೆ ಇನ್ನೊಂದ್ಸಲ ಬರಕ್ ಹೋಗ್ಬೇಡಣ್ಣ.
ಭಾಳ ಭಾಳ
ಅಲ್ರಿ, ಈಗ ಇನ್ನೊಂದ್ಸಲ ಬರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.